ಅಧಿಕಾರಿ ವರ್ಗದವರು ಹುಮ್ಮಸ್ಸಿನಲ್ಲಿರಬೇಕು, ಬಡವರಿಗಾಗಿ ಸದಾ ದುಡಿಯುವ ಮನಸ್ಸಿರಬೇಕು, ಛಲ ಇರಬೇಕು. ಹೀಗಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡುವ ಸದುದ್ದೇಶದಿಂದ ಮಹತ್ವದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳಿಗೆ ಮಾನಸಿಕ ಹಾಗೂ ದೈಹಿಕ ಒತ್ತಡ ನಿರ್ವಹಣಾ ಎಂಬ ಹೆಸರಿನಲ್ಲಿ ಒಂದು ದಿನದ ಕಾರ್ಯಾಗಾರ ಅತ್ಯಂತ ಅರ್ಥಪೂರ್ಣವಾಗಿ ನೆರವೇರಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಸಹಯೋಗದೊಂದಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಅಡಿಯಲ್ಲಿ ಬರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳಿಗೆ ಮಾನಸಿಕ ಹಾಗೂ ದೈಹಿಕ ಒತ್ತಡ ನಿರ್ವಹಣಾ ಕಾರ್ಯಾಗಾರದಲ್ಲಿ ಉಪಯುಕ್ತಕರ ಸಲಹೆ ಮಾರ್ಗದರ್ಶನ ನೀಡಲಾಯಿತು. ಇಂತಹ ಅದ್ಭುತ ಕಾರ್ಯಕ್ರಮಕ್ಕೆ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ kh muniyappaನವರು ಆಹ್ವಾನ ನೀಡದೇ ಇದ್ದರೂ ಪ್ರೀತಿಯಿಂದ ವಿಶ್ವಾಸದಿಂದ ಬಂದು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಮೆರುಗು ಹೆಚ್ಚಿಸಿದ್ರು. ಇದೇ ವೇಳೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಸದಸ್ಯರು ವೈಜ್ಞಾನಿಕ ಚಿಂತಕರಾದ hulikal nataraj ಅವರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸಲಹೆ ಮಾರ್ಗದರ್ಶನ ನೀಡಿದ್ರು. ಮಾನಸಿಕ ಹಾಗೂ ದೈಹಿಕ ಒತ್ತಡಗಳನ್ನ ಹೇಗೆ ನಿರ್ವಹಿಸೋದು ಅನ್ನೋ ಬಗ್ಗೆ ಜಾಗೃತಿ ಮೂಡಿಸಿದ್ರು.
ಮೌನದಿಂದಲೇ ಎಲ್ಲವನ್ನ ಗೆಲ್ಲಬೇಕು ಅಂತ ಹೇಳಿ ಇಡೀ ಕೋಲಾರ ಜಿಲ್ಲೆಯಲ್ಲಿ ಜೀವನದ ನಾಡಿ ನಾಡಿಯಲ್ಲಿ ಮಿಡಿತ ಕಂಡಿರೋರು ನಮ್ಮ kh muniyappa sir. ಸಾತ್ವಿಕ ಸಮಾಧಾನದಿಂದ ಎಲ್ಲವನ್ನೂ ಗೆಲ್ತಾರೆ. ನನಗೆ ಅವ್ರ ಮಗನ ಕಂಡ್ರೆ ಪ್ರತಿನಿತ್ಯ ಜೊತೆ ಮಾತಾಡ್ತೀನಿ, ಬಾಬಾ ಸರ್ ಪ್ರತಿನಿತ್ಯ ಮಾತಾಡ್ತೀನಿ ಸರ್. ವಿಶೇಷತೆ ಏನಿಲ್ಲ ಸರ್, ಆಗ ಹಾಕೊಟ್ಟಿದ ಬುನಾದಿ ಏನಿದೆ, ಒಂದಿಷ್ಟು ಭಾಷೆ ಚೇಂಜ್ ಆಗ್ಬೋದು, ಒಂದಿಷ್ಟು ನಡವಳಿಕೆ ಚೇಂಜ್ ಆಗ್ಬೋದು, ಆ ವ್ಯಕ್ತಿತ್ವ, ಆ ಘನತೆ, ಆ ಆಟಿಟ್ಯೂಡ್ ನಾವು ಬದಲಾವಣೆ ಮಾ ಅದೇ ರೀತಿ ಮುಂದುವರ್ಕೊಂಡಿಲ್ಲ ಅಂದ್ರೆ ಇಡೀ ಒಡಿ ಕೊಲ್ಲು ಸಂಸ್ಕೃತಿ ಬರ್ತದೆ. ಅದು ಬರಬಾರ್ದು ಅಂತ ಹೇಳಿ ಇವತ್ತು ಬೆಳಗಿನ ಸಾಯಂಕಾಲ ತನಕ ಸಿ ಆರ್ ಚಂದ್ರಶೇಖರ್ ಸರ್ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ಡಾಕ್ಟರ್ ನಮ್ಮ ರಾಜು ಚಂದ್ರಶೇಖರ್ ಬಂದಿದ್ದಾರೆ, ಡಾಕ್ಟರ್ ಆಂಜನಪ್ಪ ಬಂದಿದ್ದಾರೆ, ಸುಧೀರ್ ಮುರಳಿ ಸರ್ ಕಾನೂನು ತಜ್ಞರು. ನಾನು ಈಗಲೂ ನಿಮ್ಮ ಮುಂದೆ ಎಲ್ಲ ಪಿ ಡಿ ಒಗಳಿಗೆ ಹೇಳ್ತೀನಿ, ಸಂಜೆ ಆರು ಗಂಟೆವರೆಗೂ ಚೇತನ್ ರಾಮ್ ಅಂತ ಹೇಳಿ ಆರು ಗಂಟೆವರೆಗೂ ಇವ್ರನ್ನ ಇರಿಸ್ಕೊಂಡಿರ್ತೀವಿ, ತರಬೇತಿ ಕೊಡ್ತೀವಿ. ಆ ತರಬೇತಿ ಫೀಡ್ಬ್ಯಾಕ್ ತಗೋತೀವಿ. ತಗೊಂಡಾದ್ಮೇಲೆ ಪ್ರತಿಯೊಂದು ಸಿಡಿ ನಿಮಗೆ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ ಸರ್.
ಅದು ಬಿಟ್ಟರೆ ಇನ್ನೇನಿಲ್ಲ. ನಮ್ಮ ಸಾರು ಸಚಿವರು ಹೇಳ್ತಾ ಇದ್ದಾಗ ಸರ್ಕಾರಿ ಮಕ್ಕಳ ಬಗ್ಗೆ ಇಷ್ಟು ಕಾಳಜಿ ಇದೆಯಲ್ಲ, ಇದೊಂದೇ ಮಾತು ಸರ್. ಈ ವರ್ಷ ಅನುರಾಧ ಮಿಸ್ ಹತ್ರ ಬಹಳ ಆತ್ಮೀಯರು ನಾವು. ಏನೇ ಆದ್ರೂ ನಟರಾಜು ಮತ್ತು ಇವರ ಯಜಮಾನ ನಟರಾಜು ಮತ್ತು ಇವರಿಬ್ಬರು ನನಗೆ ಸಲಹೆ ಕೊಡ್ತಾ ಇರ್ತಾರೆ, ನಟರಾಜ್ ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ. ಈಗ ನೀವು ಹೇಳ್ತಿದ್ದಾಗ ನೀವು ಸಲಹೆ ಕೊಡಿ ಅಂತ ಹೇಳಿದ್ರು ಅನುರಾಧ ಮಿಸ್. ನಿಜವಾಗ್ಲೂ ಆಕ್ಟಿವ್ ಆಗಿ ಕಾನೂನುಬದ್ಧವಾಗಿ ಕಾನೂನು ಬಿಟ್ಟು ಇವರೆಲ್ಲೂ ಹೋರಾಟ ಮಾಡಿ ಅದರೊಳಗಡೆನೆ ಮಾಡ್ತಾ ಹೋಗ್ತಾ ಇದ್ದಾರೆ. ಈಗ ನಮ್ಮೆಲ್ಲ ಪಿ ಡಿ ಒಗಳಿಗೆ ನಿಮ್ಮ ಮುಖಾಂತರ ಪ್ರಾರ್ಥಿಸ್ಕೊಳ್ತೀವಿ ಸರ್. ರಾಜ್ಯದಲ್ಲಿ ಸರ್ಕಾರಿ ಶಾಲೆಯ ಪ್ರೌಢಶಾಲೆಯ ಮಕ್ಕಳಿಗೆ ಟೆಲಿಸ್ಕೋಪ್ ತಯಾರಿಸುವಂತ ಒಂದು ತರಬೇತಿ ಕೊಡ್ತಾ ಇದ್ದಾರೆ. ಮಗುನೇ ತಯಾರಿಸಬೇಕು. ಅದು ಒಂದು ಟೆಲಿಸ್ಕೋಪ್ ಬಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ. ಮಗು ತಯಾರಿಸಿದ್ರೆ ಹದಿನೈದು ಸಾವಿರ ರೂಪಾಯಿ ಬರುತ್ತೆ. ಮಗು ತಯಾರಿಸಿ ಆ ಎಂಟು ದಿವಸ ಸ್ಕೌಟ್ ಕ್ಯಾಂಪ್ ಅಲ್ಲಿ ತಯಾರಿಸ್ತೀವಿ. ತಯಾರಿಸಿದ ಮೇಲೆ ಲಾಸ್ಟ್ ನಮ್ಮ ಮಾನ್ಯ ಸಿ ಎಂ ರವರು ನೀವು ಕೂಡ ಇರ್ತೀವಿ. ಆ ಮಗುವಿಗೆ ನಾನು ವಿಜ್ಞಾನಿ ಅಂತ ಹೇಳಿ ಸರ್ಟಿಫಿಕೇಟ್ ಕೊಡ್ತೀವಿ. ಅದ್ರ ಜೊತೆಗೆ ಮಗುವಿಗೆ Asia book of record, Indian book of record, Limca record ಇಷ್ಟು ಕೂಡ ಮಾಡಿ ನಿಮ್ಮೆಲ್ಲರ ಸೈನ್ ಹಾಕಿ ಆ ಮಗು ಕೊಟ್ಟು ಆ ಮಗು ಮಾಡಿದಂತ ಟೆಲಿಸ್ಕೋಪ್ ಅನ್ನ ಆ ಶಾಲೆಗೆ ಮಗು ದಾನವಾಗಿ ಕೊಡ್ತಾರೆ. ಇದು ನಮ್ಮ ಪಿ ಡಿ ಒಗಳೆಲ್ಲ ಮನ್ಸು ಮಾಡ್ತೀನಿ ಅಂದ್ರೆ ಜೋರ ಚಪ್ಪಾಳೆ. ಇದನ್ನ ಮಾಡಿ ಎಂಟು ದಿವಸ ಸರ್ ನಾವೇ ಮಾಡ್ತೀವಿ. ಅದಕ್ಕೆಲ್ಲ ನಿಮ್ ಜೊತೆ ನಾವು ಇರ್ತೀವಿ ಸರ್. ನಮ್ಮ ಪರಿಷತ್ ನಲವತ್ತೆಂಟು ಸಾವಿರ ಜನ ಸದಸ್ಯರು ಹೊಂದಿದೆ. ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷ ಇದ್ದಾರೆ, ರಿಸೋರ್ಸ್ ಪರ್ಸನ್ ಇದ್ದಾರೆ. ನಮ್ಗೆ ಯಾವ ರಿಸೋರ್ಸ್ ಪರ್ಸನ್ ದುಡ್ಡು ಕೊಡಲ್ಲ. ಆದ್ರೆ ಒಂದೇ ರಿಕ್ವೆಸ್ಟ್, ಇದು ನಿಮಗೆ ಫೀಡ್ಬ್ಯಾಕ್ ಬಂದ್ರೆ ಅನುರಾಧ ಮಿಸ್ ನಿಮ್ಗೂ ರಿಕ್ವೆಸ್ಟ್ ಮಾಡ್ಕೊತೀವಿ, ಎಲ್ಲಾ ಪಿ ಡಿ ಒಗಳಿಗೆ ನೀವು ಫೀಡ್ಬ್ಯಾಕ್ ತಗೊಳ್ಳಿ. ನಮಗೆ ಬೇಕಾಗಿತ್ತು ಅಂತ ಅನ್ಸಿದ್ರೆ ಇನ್ನ ಮೂವತ್ತು ಜಿಲ್ಲೆಗಳಿಗೆ ನಮ್ಮ ರಿಸೋರ್ಸ್ ಪರ್ಸನ್ ಹೋಗಿ ಎರಡು ದಿನ ತರಬೇತಿ ಕೊಟ್ಕೊಂಡ್ ಬರ್ತೀವಿ. ನಾವು ಸರ್ಕಾರ ಏನು ಕೇಳಲ್ಲ, ನಾವು ಒಬ್ಬ ಸರ್ಕಾರದ ಪ್ರತಿನಿಧಿ ಮಾಡಿದ್ದೀರಿ ನೀವು. ಇನ್ನೊಂದು ಹೆಗ್ಗಳಿಕೆ, ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಬರ್ಲಿಕ್ಕೆ ಕಾಣದ ಕೈ ಒಂದು ಕೆಲಸ ಮಾಡಿದ್ರೆ ನಮ್ಮ ಸಚಿವರು ಓಪನ್ ಆಗಿ ಅಲ್ಲ ಇದ್ದಾರೆ, ಅದರಲ್ಲೂ ನೀವು ಒಬ್ರು ನಿಜವಾದ ಕೆಲಸ ಮಾಡೋರಿಗೆ ನಾನು ಮಾಡ್ಬೇಕು ಅಂತ ಹೇಳಿ ಸಿ ಎಂ ಹತ್ರ ಮಾತಾಡಿದ್ದಾರೆ. ನಾನು ಯಾವತ್ತೂ ಅವ್ರ ಹತ್ರ ಹೋಗಿ ಕೇಳಿಲ್ಲ. ಅವ್ರ ಮಗ ಹೇಳ್ತಾ ಇದ್ರು, ಸರ್ ಅಪ್ಪಾಜಿ ಮಾತಾಡ್ತಾ ಇದ್ದಾರೆ, ಅಪ್ಪಾಜಿ ಮಾತಾಡ್ತಾ ಇದ್ದಾರೆ, ಅಪ್ಪಾಜಿಗೆ ಏನೋ ಕೊಡ್ಬೇಕಂತೆ ಅಂತ. ನಾನ್ ಕೊಡಲ್ಲ, ನೀವೇ ಎಲ್ಲ ತಗೊಳ್ಳಿ ಅಂತ ಹೇಳ್ತಾ ಇದ್ದೆ. ಸರ್ ನೀವು ಎಲ್ಲಿ ಹೇಳ್ತೀರಿ ನಮ್ಮ ಪರಿಷತ್ ಸದಾ ಸಿದ್ಧ ಆಗಿದೆ, ನಿಮ್ ಸೇವೆ ಮಾಡ್ಲಿಕ್ಕೆ, ಸರ್ಕಾರ ಸೇವೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ ಸರ್. ಈ ಟೆಲಿಸ್ಕೋಪ್ ನಿಮ್ಮ ಅಧ್ಯಕ್ಷತೆಯಲ್ಲಿ ಚಿರಸ್ಥಾಯಿಯಾಗಿ ಎಲ್ಲ ಸೈಂಟಿಸ್ಟ್, ಮೂವತ್ತೈದು ಜನ ಸೈಂಟಿಸ್ಟ್ ಬರ್ತಾರೆ. ಆಮೇಲೆ ಇಸ್ರೋ ಟೀಮ್ ಇಲ್ಲಿರುತ್ತೆ, ನೆಹರು ಕಾರಲ್ಲಿ ಟೀಮ್ ಇರುತ್ತೆ, ಎಲ್ಲ ಬೆಸೆಂಟ್ ಪಾರ್ಕಲ್ಲಿ ಮಾಡ್ತೀವಿ. ನಿಮ್ಮ ಅಧ್ಯಕ್ಷತೆಯಲ್ಲಿ ನೆರವೇರಿಸ್ಕೊಡ್ಬೇಕು. ಅಕ್ಟೋಬರ್ ಮಧ್ಯದಲ್ಲಿ ನಾವು ಮಾಡ್ಲಿಕ್ಕೆ ಕೊಟ್ಟಿದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.